ನಮ್ಮ ಕನ್ನಡಿ ಭಾಗದ ಆತ್ಮೀಯರಾದಂಥ ಶ್ರೀ ಬಿ ಜಿ ಬಿರಾದರ್ ಅವರು ಮೊನ್ನೆ ನಡೆದಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಅತ್ಯಂತ ವಿಜೃಂಭಣೆಯಿಂದ ಆಯ್ಕೆಗೊಳ್ಳುವ ಮೂಲಕ ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಜೊತೆಗೆ ನಿನ್ನೆ ನಡೆದಂಥ ಒಂದು ತಾಲೂಕಾ ಪದಾಧಿಕಾರಿಗಳ ಒಂದು ಚುನಾವಣೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯರಾಗಿ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಈ ಕ್ಲಸ್ಟರ್ನ ಪರವಾಗಿ ಹಾಗೂ ಗುಬ್ಬೇವಾಡ, ಸುಂಕ್ಟಾಣ, ಕನ್ನೊಳ್ಳಿ ಭಾಗದ ಎಲ್ಲ ಕ್ಲಸ್ಟರ್ ಶಿಕ್ಷಕರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಜೊತೆಗೆ ನಮ್ಮ ಶಿಕ್ಷಕರ ಏನೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳಿಗೆ ಬರುವಂಥ ಎಲ್ಲ ಅಡೆತಡೆಗಳಿಗೂ ಅವರು ಆತ್ಮೀಯವಾಗಿ ಸ್ಪಂದಿಸಿ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಕರಿಗೆ ಸಹಾಯವನ್ನು ಮಾಡಲಿ ಮಾಡುವಂಥ ಶಕ್ತಿ ನಮ್ಮ ಗ್ರಾಮ ದೇವತೆಯಾದ ನೀಲಗಂಗಾದೇವಿಯು ಒದಗಿಸಿಕೊಳ್ಳಿ ಅಂತ ಹೇಳ್ತಾ, ಆಕಸ್ಮಿಕವಾಗಿ ನಮ್ಮ ಶಾಲೆಗೆ ಆಗಮಿಸಿದರು. ಯಾವುದೂ ಹೇಳದೆ ಕೇಳದೆ ಅನಿರೀಕ್ಷಿತವಾಗಿ ಆಗಮಿಸಿದರು. ಅವರಿಗೆ ನಾವು ಒಂದು ಅಲ್ಪ ಒಂದು ಸತ್ಕಾರ ಮಾಡೀವಿ. ಅದನ್ನು ಸ್ವೀಕರಿಸಿದ್ದಕ್ಕಾಗಿ ಅವರು ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೇನೆ.
ಈ ಒಂದು ಸಭೆ ಸಭೆಯಲ್ಲಿ ನಾನು ಅನಿರೀಕ್ಷಿತವಾಗಿ ಆಗಮಿಸಿದರೂ ಕೂಡ ಈ ಒಂದು ಶಾಲೆಯ ಪರವಾಗಿ, ಎಲ್ಲ ಗುರುವೃಂದದ ಪರವಾಗಿ ನನ್ನನ್ನು ಆತ್ಮೀಯವಾಗಿ ಸನ್ಮಾನಿಸಿದಂಥ ಈ ಶಾಲೆಯ ಮುಖ್ಯ ಗುರುಗಳಾದಂಥ ಎಂ ಕೆ ಚೌರಿ ಗುರುಗಳಿಗೂ ಹಾಗೂ ಎಲ್ಲ ಈ ಶಾಲೆಯ ಗುರುವೃಂದಕ್ಕೂ, ಎಲ್ಲ ಸಿ ಆರ್ ಪಿ ವೃಂದಕ್ಕೂ, ಎಲ್ಲ ಗುರುಗಳು ಗುರುಬಳಗಕ್ಕೂ ನಾನು ಆತ್ಮೀಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.